ನನ್ನ ಪ್ರೀತಿಯ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್, ನರ್ಮದೆ ಹರ್. ನಾವಿವತ್ತು ಪೂರಾ ಫ್ಯಾಮಿಲಿ ಸಮೇತ ಸಂತ್ ಸಿಯಾರಾಮ್ ಬಾಬಾ ಆಶ್ರಮ್ಗೆ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಪೂರ್ತಿ ಪರಿವಾರ ನರ್ಮದೇ ಹರ್. ಸಂತ ಸಿಯಾರಾಮ್ ಬಾಬಾ ಒಬ್ಬರು ಈ ನರ್ಮದಾ ಮಯ್ಯ ಒಂದು ತಟ್ಟಲ್ಲಿ, ಅಂದ್ರೆ ಒಂದು ಘಾಟಲ್ಲಿ ಸಾಧನೆ ಮಾಡಕ್ಕಂತ ಬಂದವರು. ಅವ್ರದ್ದೇ ಇವತ್ತು ಇಲ್ಲಿ ದೇವಸ್ಥಾನನೇ ಆಗಿದೆ. ನೋಡಿ, ಅವ್ರ ಫೋಟೋನ ಮಾರ್ತಾರೆ ಪ್ರತಿಯೊಬ್ರು. ಇಲ್ಲಿ ಪ್ರವಾಸಿಗಳು ಬರುವಂತವ್ರೆಲ್ಲ ಅವ್ರ ಫೋಟೋನ ತಗೊಂಡೋಗಿ ಅವ್ರ ಮನೆಯಲ್ಲಿ, ದೇವಸ್ಥಾನದಲ್ಲಿ, ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಾರೆ. ಅಷ್ಟು ಪವಿತ್ರ ವ್ಯಕ್ತಿ ಆಗಿದ್ದಾರೆ ಅವರು, ಸಂತ್ ಸಿಯಾರಾಮ್ ಬಾಬಾ. ನೋಡಿ, ಇಷ್ಟೇ ಅವ್ರ ಪುಟ್ಟ ಆಶ್ರಮ. ಇವ್ರದ್ದು ಈ ಪುಟ್ಟ ಆಶ್ರಮ ಆದರೂ ಈ ಆಶ್ರಮದ ಮಹತ್ವ ಮಾತ್ರ ತುಂಬಾನೇ ದೊಡ್ಡದು. ಇಷ್ಟು ದೊಡ್ಡ ಸಂತರ ಆಗಿದ್ರು ಕೂಡ ಅವ್ರು ಯಾವುದೇ ಥರದ ಆಡಂಬರಗಳನ್ನ ಮಾಡಲಿಲ್ಲ. ಸಾಧಾರಣ ಅಂದರೆ ತುಂಬಾನೇ ಸಾಧಾರಣವಾಗಿ ಅವ್ರ ಸಾಧನೆನ ಅವ್ರ ಪಾಡಿಗೆ ಅವ್ರು ಮಾಡಿಕೊಂಡ್ರು. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನವ ನೀವು ತನ್ನೈಸಿಕೊಳ್ಳಿ ಅಂತ ಹೇಳ್ತಾರಲ್ಲ, ಆ ಥರ ಅವ್ರನ್ನ ಮಾತ್ರ ತಿದ್ದಿಸ್ಕೊಂಡು ಅವ್ರ ದಾರಿಲಿ ಅವ್ರು ಮಾಡಿದ್ದನ್ನು ಅವ್ರು ಮಾಡಿದ್ರು. ಬನ್ನಿ, ನಾವು ನಿಮಗೆ ಒಳಗಡೆ ಏನು ನಡೀತಿದೆ ಅಂತ ತೋರಿಸ್ತೀನಿ. ಯಾವಾಗಲೂ ರಾಮಾಯಣ ಪಠಣ ನಡೀತಾನೇ ಇರುತ್ತೆ.
तुम सर्वज्ञ तम पारा, तुम त्रिपुकेल करन आकारा। श्री राम जय राम जय जय राम, श्री राम जय राम जय जय। ज्ञान विरति विज्ञान निवासा, रघुनायक के तुम प्रिय दाता। श्री राम जय राम जय जय राम, श्री राम जय राम जय जय राम, श्री राम जय राम।
ಬನ್ನಿ, ಹೊರಗಿನ ಮಹತ್ವ ಏನಂತ ನಿಮಗೆ ತೋರಿಸ್ತೀನಿ. ಇಲ್ಲಿ ಅವರು ಸತತ 12 ವರ್ಷಗಳ ಕಾಲ ನಿಂತು ರಾಮಾಯಣನ ಪಠನೆ ಮಾಡಿದ್ರು ಅಂತ ಹೇಳ್ತಾರೆ ಇಲ್ಲಿನವರು. ಅದು ಯಾವ ರೇಂಜಿಗೆ ಮಾಡಿರ್ಬೋದು ಅವರು. ನಿಂತು ರಾಮಾಯಣನ ಪಠನೆ ಮಾಡಿದ್ರು, ಮೌನವಾಗಿದ್ರು. ಯಾರು ಕೂಡ ಬಂದು ಮಾತಾಡ್ತಿದ್ರು ಕೂಡ ಅವ್ರು ಮಾತಾಡ್ತಾನೆ ಇರಲಿಲ್ಲ, ಅವ್ರ ಸ್ಮೈಲು ಕೂಡ ಕೊಡ್ತಿರ್ಲಿಲ್ಲ. ಬಟ್ ಅವರ ರಿಯಾಕ್ಷನಿಂದ ಎಲ್ಲರೂ ಸುಮ್ಮನಾಗ್ತಿದ್ರು. ಇದು ಇವಾಗ ಅವ್ರು ಇರುವಂಥ ಸಮಾಧಿ, ಇದು ಅವ್ರ ಸಮಾಧಿನೇ. ಈ ಸಮಾಧಿನ ಈ ಥರ ಮಾಡಿದ್ದಾರೆ ನೋಡಿ. ಸಮಾಧಿ ಹೇಗೆ ಮಾಡಿದ್ದಾರೆ ಅಂದರೆ ಸಾಕ್ಷಾತ್ ಅವರೇ ಬಂದು ಕೂತಿದ್ದಾರೆ ಅನ್ಕೋಬೇಕು, ಆ ಥರ ಮಾಡಿದ್ದಾರೆ, ಆ ಥರ ನಿರ್ಮಾಣ ಮಾಡಿದ್ದಾರೆ. ಗ್ರೇಟ್. ಅವ್ರಿಗೆ ಕೆಲಸ ಇದ್ದಿದ್ದು ಒಂದೇ, ರಾಮಾಯಣನ ಪಠನೆ ಮಾಡೋದು, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಇದನ್ನು ಪಠನೆ ಮಾಡ್ಕೋತಾ ಮತ್ತು ರಾಮಾಯಣ ಪಠನೆ ಮಾಡ್ಕೋತಾ ಅಷ್ಟೇ ಅವ್ರು ಏಮಿದ್ದಿದ್ದು, ಅದರಲ್ಲೇ ಅವ್ರನ್ನ ದೇವ್ರನ್ನ ಕಂಡುಕೊಂಡ್ರು. ಈ ಥರ ಸಿಗೋರು ಸಂತರು ತುಂಬಾ ರೇರು. ಯಾವುದೇ ಥರದ ಆಡಂಬರ ಬೇಕಿಲ್ಲ, ಏನೂ ಬೇಕಿಲ್ಲ ಅವರಿಗೆ. ಈ ಥರದ ಸಂತರು ಬಂದು ದರ್ಶನ ಮಾಡ್ಕೊಂಡು ಹೋಗಲಿಕ್ಕೆ, ಇಲ್ಲಿನ ಎನರ್ಜಿನ ತೊಗೊಂಡು ಹೋಗಲಿಕ್ಕೆ ನಾವು ಇಲ್ಲಿ ಬಂದಿದ್ವಿ. ತುಂಬಾ ಚೆನ್ನಾಗಿ ಅನ್ನಿಸ್ತು ಇಲ್ಲಿ. ಇಲ್ಲಿ ಪಬ್ಲಿಕ್ ಬರ್ತಾರಂತ ಈ ಥರ ಪಬ್ಲಿಕ್ನವರಿಗೆ ಪಬ್ಲಿಕ್ ಟಾಯ್ಲೆಟ್ ಸಿಸ್ಟಮ್ನ ಮಾಡಿದ್ದಾರೆ. ಯಾಕಂದರೆ ಇಲ್ಲಿ ಈ ಕಡೆನೇ ನರ್ಮದಾ ತಾಯಿ ಹರಿತಾ ಇರುತ್ತೆ, ಜನರಿಗೆ ಹೋಗೋದಕ್ಕೆ ಬರೋದಕ್ಕೆ ಕಷ್ಟ ಇರುತ್ತಂತ ಈ ಥರ ಪಬ್ಲಿಕ್ ಟಾಯ್ಲೆಟ್ ನಿರ್ಮಾಣ ಮಾಡಿದ್ದಾರೆ. ಅವ್ರ ಆಶ್ರಮದಲ್ಲಿ ಇವಾಗ ತಿಳ್ಕೊಂಬಂದಿದ್ದು ನಾವಿಷ್ಟೇ, ನಾಮ ಜಪತೆ ಚಲೋ ಕಾಮ್ ಕರ್ತೆ ಚಲೋ, ಸೀತಾರಾಮ್ ಸೀತಾರಾಮ್ ಸೀತಾರಾಮ್. ಪ್ರಭು ಶ್ರೀರಾಮಚಂದ್ರರ ನಾಮ ಜಪ ನಾಮಸ್ಮರಣೆ ಮಾಡ್ಕೋತಾ ಮುಂದೆ ಸಾಕ್ಕೋತಾ ನಾವು ಹೊರಟಿದ್ದೀವಿ. ಇಲ್ಲಿಂದ ಮತ್ತೆ ಇಲ್ಲಿಂದ ಮುಂದಕ್ಕೆ ಹೋದರೆ ಇಲ್ಲೂ ಕೂಡ ಒಂದು ಸ್ವಲ್ಪ ದೂರ ಹೋದರೆ ಅಲ್ಲಿ ಸೀತಾರಾಮ್ ಮಂದಿರ ಇದೆ ಅಂತ ಹೇಳಿದರು. ದೇವಸ್ಥಾನ, ಸೀತಾರಾಮ್ ದೇವಸ್ಥಾನದಲ್ಲೇ ಉಳ್ಕೊಳ್ಳಿ ಅಂತ ಹೇಳಿದರು. ಇವತ್ತು ನಾವು ಅಲ್ಲೇ ಉಳ್ಕೊತೀವಿ. ಅಲ್ಲಿ ನಾವಿದೇ ದೇವಸ್ಥಾನದಲ್ಲಿ ಬಂದು ಉಳ್ಕೊಂಡ್ವಿ. ಇವತ್ತಿನ ದಿನವನ್ನು ಮುಗಿಸ್ತಾ ಇದ್ದೀವಿ. ನರ್ಮದೇ ಹರ್, ಜೈ ಶ್ರೀರಾಮ್. ನಮ್ಮ ಕಂಟೆಂಟ್ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.